ನೀವು ಕೊಟ್ಟಿರ್ತಕ್ಕಂಥ ಹೇಳಿಕೆ ಐತಲ್ಲ, ಕಿತ್ತೋಗಿರೋ ಹೇಳಿಕೆ, ಅದು ಈ ಹೂವಿಕ್ಕಿಂತಲೂ ಕಡೆ ಹೇಳಿಕೆ, ನಮ್ಮನ್ನು ಮೋಸ ಮಾಡ್ತಕ್ಕಂಥ ಹೇಳಿಕೆ. ನೋಡ ಮಟ್ಟ ನೋಡಿ, ನಿಮ್ಮನ್ನ ಏನ್ ತಗೊಂಡು ಹೊಡಿಬೇಕಾದ್ರೆ ತಗೊಂಡು ಪಕ್ಕ ಹೊಡೆದೇ ಹೊಡಿತೀವಿ ಅಂತ ಹೇಳ್ತಾ, ಈಗ ಈ ಹೂ ಇಟ್ಟಿದ್ಯಾ ಸಿಂಬಾಲಿಕ್ ಆಗಿ ನಾವು ಇಟ್ಕೊಂಡು ನಮ್ಮ ಸಮುದಾಯಕ್ಕೆ ತೋರಿಸ್ತಾ ಇದೀವಿ. KH ಅಂತಕ್ಕಂಥ ಮುನಿಯಪ್ಪ ಕಾಂಗ್ರೆಸ್ ಬೆಟ್ ಕಟ್ಕೊಂಡು ಮತ್ತೆ ಒಂದು 3 ತಿಂಗಳ ಕಾಲ ಕೊಡಿ, ಅದು ಕೊಡಿ, ಇದು ಕೊಡಿ ಅಂತ ಬಿಟ್ಟು ಹೂ ಇಡ್ತಕ್ಕಂಥ ಕೆಲಸ ಮಾಡಿದ್ದಾನೆ. ಧಿಕ್ಕಾರ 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 ಧಿಕ್ಕಾರ.
RB ತಿಮ್ಮಾಪುರವ್ರಿಗೂ ನಮ್ದು ಧಿಕ್ಕಾರ. ಯಾಕೆ ನಾವು ಹುಡ್ಕ ಮುಡ್ಕ ಬಂದು 30 ವರ್ಷ ಮುಡ್ಕ ಬಂದಾಯ್ತು. ಈಗ ಕರೆಕ್ಟಾಗಿ ಮುಟ್ಸ್ಬಿಟ್ಟಿದ್ದೀರಿ ನಮ್ಗ. ಯಾಕೆ ಒಳ ಮೀಸಲಾತಿ ಹಾಕೊಂಡು ಹೊಡಿಸ್ತಿದ್ರಲ್ಲ, ಇದು ನ್ಯಾಯ? ಇದು ಜಾತಿ ಬಿಟ್ಟಿದ್ದೀರ ನೀವು.
ಅಲ್ಲ, 4 ಜನ ಹೋಗೋ ದಾರ ಎಲ್ಲರೂ
ಜಾತಿ ಕರೆಕ್ಟಾಗಿ ಇರೋರು ಇರಿ, ಇಲ್ಲ ಬಿಟ್ಬಿಡ್ರಿ, ಹೋಗ್ರಿ. ಯಾಕೆ ನಿಮ್ಮಿಂದ ನಮ್ಗೆ ನಾನು ಮಾಡ್ತೀರಿ?
ಏ ಬಾಣ ಮಾತಾಡ.
ಓಕೆ
ಬಂಧುಗಳೇ, ಈ ದಿನ ನಮ್ಮ ಸಮುದಾಯದ ನಾಯಕರು ಮಿನಿಸ್ಟರ್ ಆಗಿರ್ತಕ್ಕಂಥ KH ಮುನಿಯಪ್ಪನವರು ನಮ್ಮ ಸಮುದಾಯಕ್ಕೆ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಸಮುದಾಯಕ್ಕೆ ಕಿವಿಯಲ್ಲಿ ಹೂವು ಮೂಡುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಇವತ್ತು ನಾವೊಂದು ತೀರ್ಮಾನಕ್ಕೆ ಬಂದಿದ್ದೀವಿ. ಏನಂತ ಹೇಳಿದ್ರೆ, ನಮ್ಮ ಮಿನಿಸ್ಟ್ರಿಗೆ ನಾವೆಲ್ಲ ಬಕೆಟ್ ಕೊಡೋಕೆ ರೆಡಿ ಮಾಡಿದ್ದೀವಿ, ಬಕೆಟ್ ಕೊಡ್ತಾ ಇದ್ದೀವಿ. ಆ ಬಕೆಟ್ಗಳನ್ನು ತೆಗೆದುಕೊಂಡು ಹೋಗಿ ಸಿದ್ದರಾಮಯ್ಯಗೆ ಬಕೆಟ್ ಇಡುವಂತ ಕೆಲಸ KH Muniyappa ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಭೀಮ ಸೈನಿಕರೆಲ್ಲ ಒತ್ತಾಯ ಮಾಡ್ತೀವಿ.
ಧಿಕ್ಕಾರ ಧಿಕ್ಕಾರ
ಮುನಿಯಪ್ಪನ್ಗೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ,
ಮುನಿಯಪ್ಪನ್ಗೆ ಧಿಕ್ಕಾರ.
ಬೇಕೇ ಬೇಕು, ಜಾರಿಯಾಗಲಿ ಜಾರಿಯಾಗಲಿ
ನ್ಯಾಯ ಬೇಕು, ಮೀಸಲಾತಿ ಜಾರಿಯಾಗಲಿ,
ಜಾರಿಯಾಗಲಿ ಜಾರಿಯಾಗಲಿ.
ಒಳ ಮೀಸಲಾತಿ
ನಿಧಾನಕ್ಕೆ ಬಾರೋ, ನಿಧಾನಕ್ಕೆ ಬಾರೋ.
ಯಾಕೆ ಒಳ ಮೀಸಲಾತಿ ಪಡೆಯುತ್ತೇವೆ, ಒಳ ಮೀಸಲಾತಿ ಪಡೆಯುತ್ತೇವೆ,
ಪ್ರಾಣವನ್ನು ಕೊಟ್ಟಾದರು, ರಕ್ತವನ್ನ ಚೆಲ್ಲಿಯಾದರು, ಪ್ರಾಣವನ್ನ
ಪಡೆಯುತ್ತೇವೆ.
ಒಳ ಮೀಸಲಾತಿ ಪಡೆಯುತ್ತೇವೆ,
ಕೊಟ್ಟಾದರು, ರಕ್ತವನ್ನ
ಬಾ,
ಒಳ ಮೀಸಲಾತಿ ಪಡೆಯುತ್ತೇವೆ.
ಚೆಲ್ಲಿಯಾದರು. ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಮಾದಿಗರ ಹೋರಾಟದ ದಿಕ್ಕನ್ನು ತಪ್ಪಿಸುತ್ತಿರುವಂತಹ ಜನಪ್ರತಿನಿಧಿಗಳಿಗೆ ಹೇಳಿ,
ಧಿಕ್ಕಾರ ಧಿಕ್ಕಾರ
ಹೋರಾಟದ ದಿಕ್ಕನ್ನು ತಪ್ಪಿಸಿರುವಂತಹ ಜನಪ್ರತಿನಿಧಿಗಳಿಗೆ ಹೇಳಿ, ಸಂವಿಧಾನದ ಆಶಯಗಳ ವಿರೋಧಿಗಳಿಗೆ ಹೇಳಿ, ಒಳ ಮೀಸಲಾತಿ ವಿರೋಧಿಗಳಿಗೆ ಹೇಳಿ,
ಧಿಕ್ಕಾರ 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 ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ,
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು.
ಮುನಿಯಪ್ಪ ಏನು ತ್ಯಾಮಗೊಂಡ್ಲು ವಿಭಾಗಕ್ಕೆ ಬಂದು ನಿಂತಿದೆ. ಬಂಧುಗಳೇ, ಇವತ್ತು ತಮ್ಮೆಲ್ಲರಿಗೂ ಗೊತ್ತಿದೆ ಇವತ್ತು ಕ್ರಾಂತಿಕಾರಿ ಪಾದಯಾತ್ರೆ ಯಾಕೆ ನಡೀತಿದೆ ಅಂತೇಳಿ. ಬಂಧುಗಳೇ, ಇವತ್ತೇನು ನಮ್ಮನ್ನಾಳುವಂತಹ ಸರ್ಕಾರಗಳು ದಲಿತರನ್ನ ಉದ್ಧಾರ ಮಾಡ್ತು ಅಂತೇಳಿ ಒಂದಲ್ಲ ಎರಡಲ್ಲ ಬಂಧುಗಳೇ, ಇವತ್ತೇನು ಸತತ 35 ವರ್ಷಗಳ ನಿರಂತರವಾಗಿ ದಲಿತರನ್ನ ನಿರಂತರವಾಗಿ ಶೋಷಣೆ ಮಾಡ್ತಾ ಬಂದಿದ್ದಾವೆ. ಅದರ ಭಾಗವಾಗಿ ನಮಗೆ ಒಳ ಮೀಸಲಾತಿ ಎನ್ನುವಂತಹ ಒಂದು ನಮ್ಮ ಹಕ್ಕು ಏನಿದೆಯಲ್ಲ ಅದು ದಕ್ಕಲಿಕ್ಕೋಸ್ಕರ ನಾವು ಮತ್ತೆ ಮತ್ತೆ ಇವತ್ತು 35 ವರ್ಷಗಳ ಕಾಲ ಮತ್ತೆ ಮತ್ತೆ ನಾವು ಬೀದಿ ಹೋರಾಟಕ್ಕೆ ನಾವು ಅಣಿಯಾಗಿದ್ದೀವಿ. ಯಾಕಂತಂದ್ರೆ ಇವತ್ತೇನು ಆಗಸ್ಟ್ 1ರಂದು ಕಳೆದ 6 ತಿಂಗಳ ಹಿಂದೆ ಸುಪ್ರೀಂ ಕೋರ್ಟ್ ಒಂದು ತೀರ್ಪನ್ನು ಕೊಡ್ತದೆ. ಒಳ ಮೀಸಲಾತಿ ಜಾರಿ ಮಾಡುವುದು ಆಯಾ ರಾಜ್ಯ ಸರ್ಕಾರಗಳ ವಿವೇಚನೆಗೆ ಬಿಟ್ಟದ್ದು, ಆಯಾ ರಾಜ್ಯ ಸರ್ಕಾರಗಳಿಗೆ ಸಂಬಂಧಪಟ್ಟಂತ ಹೇಳಿ ಒಂದು ಮಹತ್ವದ ಘೋಷಣೆಯನ್ನ ರಾಜ್ಯ ಸುಪ್ರೀಂ ಕೋರ್ಟ್ ನೀಡ್ತದೆ. ಆದ್ರೆ ನಮ್ಮನ್ನಾಳುವ ಕಾಂಗ್ರೆಸ್ ಸರ್ಕಾರ, ನಮ್ಮ ರಾಜ್ಯ ಸರ್ಕಾರ ಅದನ್ನ ಜಾರಿ ಮಾಡುವಲ್ಲಿ ಮೀನಾಮೇಷ ಎಣಿಸುತ್ತಾ ನಮ್ಮನ್ನ ಮೂರ್ಖರನ್ನಾಗಿ ಮಾಡ್ತಾ ಇದ್ದಾರೆ. ಬಂಧುಗಳೇ, ಇದನ್ನ ನಾವು ದಲಿತ ಸಮುದಾಯ ಏನು ಪರಿಶಿಷ್ಟ ಜಾತಿಯಲ್ಲಿ ಬರುವಂತಹ ನಮ್ಮ ನಿಮ್ನ ವರ್ಗ, ನಮ್ಮ ಶೋಷಿತ ಸಮುದಾಯ ಇದನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಬೇಕಾಗ್ತದೆ. ಯಾಕಂತಂದ್ರೆ ಇವತ್ತೇನು ನಾವು ಏನ್ ಕೇಳ್ತಾ ಇದ್ದೀವಿ ಸ್ವಾಮಿ, ವಿದ್ಯೆ ಉದ್ಯೋಗದಲ್ಲಿ ಪ್ರಾತಿನಿಧ್ಯ, ಶಿಕ್ಷಣದಲ್ಲಿ ಪ್ರಾತಿನಿಧ್ಯ, ರಾಜಕೀಯ ಕ್ಷೇತ್ರದಲ್ಲಿ ಪ್ರಾತಿನಿಧ್ಯ. ನಾವೇನು ಇವತ್ತು ತುಳಿತಕ್ಕೆ ಒಳಗಾಗಿದ್ದೀವಿ, ನಮ್ಮನ್ನು ಮೇಲೆತ್ತಕ್ಕೋಸ್ಕರ ನಾವು ನಮಗೆ ಪ್ರಾತಿನಿಧ್ಯ ಕೊಡ್ರಿ. ನಾವೇನು ನಿರಂತರವಾಗಿ ಶತಶತಮಾನಗಳಿಂದಲೂ ಕೂಡ ನಾವು ಒಂದು ಶೋಷಣೆಗೆ ಒಳಗಾಗಿದ್ದೀವಿ. ನಮ್ಮನ್ನು ಮುಟ್ಟಿಸ್ಕೊಳ್ಳಲ್ಲ, ನಮ್ಮನ್ನ ತಗ್ಗಿಸ್ಕೊಳ್ಳಲ್ಲ, ನಮಗೆ ಸಾಮಾಜಿಕ ನ್ಯಾಯ ಇಲ್ಲ, ನಮಗೆ ಸಮಾನತೆ ಇಲ್ಲ. ನಾವು ನಿರಂತರವಾಗಿ ಜಾತ್ಯತೆ, ಅಸ್ಪೃಶ್ಯತೆ, ಅಸಮಾನತೆ, ಜಾತಿ ದೌರ್ಜನ್ಯ, ದಬ್ಬಾಳಿಕೆ ಅಂತ ಅನಾಗರಿಕ ಪಿಡುಗುಗಳಿಂದ ನಾವು ಇವತ್ತು ನೊಂದ್ಕೊಂಡಿದ್ದೀವಿ ಬಂಧುಗಳೇ. ಆ ನಿಟ್ಟಿನಲ್ಲಿ ನಮ್ಮನ್ನ ಸಾಮಾಜಿಕವಾಗಿ ನಮ್ಮನ್ನ ಶೋಷಣೆಯಿಂದ ಮುಕ್ತರನ್ನಾಗಿ ಮಾಡ್ರಿ ಅಂತೇಳಿ ಇವತ್ತು ನಾವು ಸರ್ಕಾರದ ಮುಂದೆ ನಮ್ಮ ದೊಡ್ಡ ಬೇಡಿಕೆಯನ್ನು ಇಡ್ತಿದ್ದೀವಿ. ಆದ್ರೆ ನಮ್ಮನ್ನ ಆಳುವಂತಹ ಸರ್ಕಾರ ಇವತ್ತು ಕಣ್ಣನ್ನು ಮುಚ್ಚಿಕೊಂಡು ನಮ್ಮನ್ನು ಮತ್ತೆ ಮತ್ತೆ ಬೀದಿಯಲ್ಲಿ ಬರಗಾಲದಲ್ಲಿ ನಡೆಸ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಇವತ್ತು ಸತತ 14 ದಿನಗಳ ನಿರಂತರವಾಗಿ ನಮ್ಮ ಅಣ್ಣ ತಮ್ಮಂದರು ಹರಿಯಾಣದಿಂದ ಇವತ್ತು ಬೆಂಗಳೂರುವರೆಗೆ ಕೂಡ ಪಾದಯಾತ್ರೆ ಬಂದು ತಲುಪಿದ್ದಾರೆ. ಅವರ ಕುಟುಂಬವನ್ನ ತ್ಯಾಗ ಮಾಡಿ, ಅವರ ಕುಟುಂಬವನ್ನು ಬಿಟ್ಟು, ಅವರ ಮಕ್ಕಳು ಮರಿಗಳನ್ನು ಬಿಟ್ಟು ಇವತ್ತು 14 ದಿನದ ತ್ಯಾಮಗೊಂಡ್ಲ ಹತ್ರ ಬಂದು ನಿಂತಿದ್ದಾರೆ. ಇದರ ಒಂದು ಪ್ರತಿಫಲ ನಾವು ಕಾಣಲೇಬೇಕಾಗಿದೆ. ಆ ನಿಟ್ಟಿನಲ್ಲಿ ನಮ್ಮನ್ನು ಆಳುವಂತಹ ಏನ್ ರಾಜ್ಯ ಸರ್ಕಾರ ಸಿದ್ದರಾಮಯ್ಯನವರು ಮಾತುತ್ತೀರಿ ಹೇಳ್ತಾರೆ, ನಾವು ದಲಿತ ರಾಮಯ್ಯ, ನಾವು ಅನ್ನ ರಾಮಯ್ಯ, ದಲಿತರ ಉದ್ಧಾರಕ್ಕಾಗಿ ನಾನು ಇದ್ದೀನಿ, ದಲಿತರನ್ನ ಇಂದಲ್ಲ ನಾಳೆ ನಾನು ಉದ್ಧಾರ ಮಾಡೇ ಮಾಡ್ತೀನಿ ಅಂತೇಳಿ ನಿರಂತರವಾಗಿ ಒಂದಲ್ಲ ಒಂದು ನೆಪವನ್ನು ಹೇಳಿಕೊಂಡು ಕೇಸಿ ನಮ್ಮನ್ನ ಮುಂದೆ ತರ್ತಾ ಇದ್ರಲ್ಲ, ನಿಮಗೆ ನಾಚಿಕೆ ಆಗಲ್ವಾ ಮಾನ್ಯ ಸಿದ್ದರಾಮಯ್ಯನವರೇ? ಇವತ್ತು ನೀವು ಸಾಮಾಜಿಕ ನ್ಯಾಯ ಪರ, ಶೋಷಿತರ ಪರವಾಗಿ ನಾವು ಇವತ್ತು ಸರ್ಕಾರ ನಡೆಸ್ತಾ ಅಂತ ಹೇಳ್ತಿದ್ರಿ. ಆದ್ರೆ ಎಲ್ಲಿ ಸ್ವಾಮಿ, 35 ವರ್ಷಗಳ ಕಾಲ ನಿರಂತರವಾಗಿ ABCD ವರ್ಗೀಕರಣ ಮಾಡಿ ಜಾತಿ ಜನಸಂಖ್ಯೆ ಅನುಗುಣವಾಗಿ ಮೀಸಲಾತಿಯನ್ನು ಹಂಚಿ ಅಂತೇಳಿ ಇವತ್ತು ನಮ್ಮ ಅಣ್ಣ ತಮ್ಮಂದರು, ನಮ್ಮ ಹಿರಿಯರು, ನಮ್ಮ ಪೂರ್ವಿಕರು ನಿರಂತರವಾಗಿ ಹೋರಾಟವನ್ನು ಮಾಡ್ತಾ ಬಂದ್ರು ಕೂಡ ನೀವು ನಮ್ಮ ಹಕ್ಕನ್ನು ಕೊಡುವಲ್ಲಿ ನಮಗೆ ಮೋಸ ಮಾಡ್ತಿದ್ರಿ, ನಮಗೆ ನಮ್ಮ ಮೂಗಿಗೆ ತುಪ್ಪ ಸವರುವಂತ ಕೆಲಸ ಮಾಡ್ತಿದ್ರಿ. ಆ ನಿಟ್ಟಿನಲ್ಲಿ ಇನ್ನು ಮುಂದೆ ನಿಮ್ಮ ಸೋಗಿನ ಆಟ ನಡೆಯಲ್ಲ, ಇನ್ನು ಮುಂದೆ ನಿಮ್ಮ ಆಟ ನಡೆಯಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಕ್ರಾಂತಿಕಾರಿ ಪಾದಯಾತ್ರೆ ಮುಖಾಂತರ ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ಆ ನಿಟ್ಟಿನಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಈ ಕೂಡಲೇ ನಮ್ಮ ಒಳ ಮೀಸಲಾತಿ ಜಾರಿ ಮಾಡದೆ ಹೋದ್ರೆ ಮುಂದಿನ ದಿನಮಾನಗಳಲ್ಲಿ ನಿಮಗೆ ತಕ್ಕ ಪಾಠವನ್ನ ಕ್ರಾಂತಿಕಾರಿ ಪಾದಯಾತ್ರೆ ಮುಖಾಂತರ ಮತ್ತು ನಮ್ಮ ಈ ನಾಡಿನ ಶೋಷಿತ ಸಮುದಾಯ, ಈ ನಾಡಿನ ನಿಮ್ಮ ವರ್ಗ ನಿಮಗೆ ಕೊಡ್ತದೆ. ಆ ಮುಖಾಂತರ ನೀವು ದಲಿತರ ಅನ್ನವನ್ನು ತಿಂದಿದ್ರಿ, ದಲಿತರ ಋಣದಲ್ಲಿದ್ದೀರಿ. ನಮ್ಮ ನಿಜವಾಗಿ ಶೋಷಣೆಯನ್ನು ಅನುಭವಿಸಿದಂತಹ, ನಿಜವಾಗಿ ನೋವನ್ನು ಉಂಡಂತಹ ಈ ಸಮುದಾಯಕ್ಕೆ ನೀವು ಪರಿಶಿಷ್ಟ ವರ್ಗದಲ್ಲಿ ಮೀಸಲಾತಿ, ಒಳ ಮೀಸಲಾತಿಯನ್ನು ಕೊಟ್ಟು ನಿಮ್ಮ ಋಣವನ್ನು ತೀರಿಸಿಕೊಳ್ಬೇಕು. ಇಲ್ಲದೆ ಹೋದ್ರೆ ನೀವು ಪೂರ್ವ ಪೂರ್ವ ಜನ್ಮದ ಪಾಪವನ್ನು ಮತ್ತೆ ಮತ್ತೆ ನಿಮ್ಮ ಮೇಲೆ ಹಾಕೊಳ್ತಾರೆ ಅಂತ ಒಂದು ಎಚ್ಚರಿಕೆ ನಮಗೆ ನೀಡುತ್ತಾ, ಬಂಧುಗಳೇ, ಇವತ್ತು ನಮ್ಮ ಅಣ್ಣ ತಮ್ಮಂದಿರು ನಿರಂತರವಾಗಿ ಚಳವಳಿಯಲ್ಲಿ ಭಾಗವಹಿಸಿದರೆ ಆ ನಿಟ್ಟಿನಲ್ಲಿ 21ನೇ.